ನನ್ನ ಮಗಳಿಗೆ ಎಷ್ಟು ನೋವು ಐತೈತೋ ಏನೋ. ಸಿಸರಿನ್ ಮಾಡ್ತೀನಿ ಅಂತ ಒಳಗೆ ಕರ್ಕೋಗೋರೆ, ಹನ್ನೆರಡುವರೆಲ್ಲಿ ಕರ್ಕೋದವ್ರು, ಇನ್ನೂ ಕೊಡ್ಲಿಲ್ಲ. ಏನ್ ಮಾಡುದು, ಒಂದು ಅರ್ಥನೇ ಆಗ್ತಿಲ್ಲ. ಒಂದ್ ಗಂಟೆ ಒಂದೂವರೆ ಆಯ್ತು ಬಂತಲ್ಲ.
ಅತ್ತಿಯವರ ಏನು ತಲೆ ಕೆಡ್ಸ್ಕೋಬೇಡ್ರಿ. ಅವಳಿ ಜೋಳಿ ಮಕ್ಳಂದವ್ರ ಬೇಸ್ ಬಂದ ಬರ್ತಾವ, ಖುಷಿಯಾಗಿರಿ. ಮಕ್ಕಳು ಚೆನ್ನಾಗ ಇರ್ತಾವ. ಅದು ಹಂಗಲ್ಲ ಅಳಿ ಅಂದ್ರ ಇವಾಗ ಸಿಸರಿನೆಲ್ಲ ಹೊಟ್ಟೆ ಕುಯ್ದು ತೆಗಿತಾರ, ಅವಳಿಗೆ ಎಷ್ಟು ನೋವಿರುತ್ತೋ ಏನೋ ಅಂತೇಳಿ ನಿಮ್ಮ ಮತ್ತೆ ಯೋಚನೆ ಮಾಡಕತ್ತಾಳ. ಯಾಕಂದ್ರೆ ಎತ್ಕರಳಲ್ಲ, ಹೊಟ್ಟೆ ನೋವು ಹೆಂಗಿರುತ್ತೋ ಏನೋ ನನ್ನ ಮಗಳಿಗೆ. ಯಾಕಂದ್ರೆ ಈಕಿಗೂ ಎರಡು ನಾರ್ಮಲ್ ಆಯಿತು, ನಮ್ಮ ಕೊನೆದು ನಮ್ಮ ಇವನು ರಾಕೇಶ ಆತ ಸಿಸರಿನಾದ, ಅದಕ್ಕೆ ನೋವಲ್ಲ ಅದು ಈಕಿಗೆ ಗೊತ್ತೈತಿ, ಅದಕ್ಕೆ ಮಗಳಿಗೂ ಹಂಗಾಗಕತ್ತೈತಲ್ಲ ಅಂತ ಯೋಚನೆ ಮಾಡಕತ್ತಾಳ. ಏನ್ರಿ ಮಾವ ಹೇಳಿದ್ದು ನೀವು ಸಿಸರಿನ ಅಂದ್ರೆ ಹೊಟ್ಟೆ ಕುಯ್ದು ತೆಗೆದ್ರೆ ಭಾಳ ಹೊಟ್ಟೆ ನೋವು ಬರುತ್ತಾ? ಅಯ್ಯೋ ನನ್ನ ಹೆಂಡತಿಗೆ ಹಂಗಾರೆ ಭಾಳ ಹೊಟ್ಟೆ ನೋವು ಬರುತ್ತಾ ಶಾಂತಿ?
ಅಯ್ಯೋ ಇಲ್ಲ ಇಲ್ಲ ಕಣಪ್ಪ, ಹಂಗೇನಿಲ್ಲ. ನೋವು ಇಂಜೆಕ್ಷನ್ ಕೊಟ್ಟಿರ್ತಾರೆ, ಆದ್ರೂ ನಡ್ ನೋವು ಬಂದ್ಬಿಡುತ್ತೆ. ಅದಕ್ಕೆ ಹೆಂಗೋ ಏನೋ ಒಳಕ್ ಹೋಗೋಳಲ್ಲ, ಒಂಚೂರು ಗಾಬರಿ ಜಾಸ್ತಿ. ಹ್ಞೂ, ಇನ್ನು ಒಳಕ ಮುಗಿನೋ ಅವಳು ಹೊರಗೆ ಕೊಡೋದಂಟ್ಲೂ ಒಂಚೂರು ಗಾಬರಿ.
ಕಾಂಗ್ರೆಸ್ ಲಕ್ಷ್ಮಿ ಅವರೇ, ಹಾಂ ನಿಮ್ಗೆ ಒಂದು ಹೆಣ್ಣು ಪಾಪು ಗಂಡು ಪಾಪು ಆಗಿದೆ ನಿಮ್ಮ ಮಗಳಿಗೆ. ಹಾಂ ತ ಅವರು I C U ಕೊಡಕ್ಕೆ ಹೋಗ್ತಿದ್ದಾರೆ. ನೀವು ಯಾರಾದರೂ ಒಬ್ರು ಹೋಗ್ಬೇಕಾಗುತ್ತೆ, ಹೋಗಿ ಜೊತೆಲಿ.
ಅಯ್ಯೋ ಹೌದಾ ಮೇಡಮ್ ಅವರೇ, ನನ್ನ ಹೆಂಡ್ರಿ ಹೆಂಗವಳೆ ಮೇಡಮ್ ಅವರೇ, ಚೆನ್ನಾಗೋಳ ನನ್ನ ಮಗಳು, ನನ್ನ ಹೆಂಡ್ರಿ ಚೆನ್ನಾಗೋಳ ಮೇಡಮ್ ಅವರೇ, ನಮ್ಮ ಹುಡುಗರು ಚೆನ್ನಾಗವೆ ಮೇಡಮ್ ಅವರೇ. ಎಲ್ಲಿ ಆ ಕಡೆನಾ? ಎಲ್ಲಿರೋದು ಅದು ಏನೋ ಅಂದ್ರಲ್ಲ ಈಗ ಏನದು ಅದೆಲ್ಲ ತೊಗೊಂಡೋಗಿರ್ತೀವಿ ಅಂದ್ರಲ್ಲ, ಎಲ್ಲಿ?
ಅದು ಮಕ್ಳದ್ದು I C you ward ಇರುತ್ತೆ, ಅಲ್ಲಿ ತೊಗೊಂಡೋಗಿ ಇದು ಮಾಡಬೇಕು. ಹ್ಞೂ ಅಲ್ಲಿಗೆ ತೊಗೊಂಡೋಗಿ ಮಕ್ಕಳನ್ನ ಹೆಂಗೆ ಏನು ಎತ್ತ ಅಂತೇಳಿ ಚೆಕಪ್ ಮಾಡಿಸ್ಬೇಕು. ಆಮೇಲೆ ಕರ್ಕೊಂಬಂದು ಕೊಡೋದು, ಸರಿನಾ? ಅಲ್ಲಿವರೆಗೂ ಮಗುನ ಕೈಯಾಗ ಕೊಡಲ್ಲ. ಡಾಕ್ಟರ್ ಇದು ನರ್ಸ್ಗಳು ಎತ್ಕೊಂಡಿರ್ತಾರೆ, ನೀವು ಜೊತೆಲಿ ಒಬ್ಬರು ಪಾಪನ ಎತ್ಕೊಂಡು ಹೋಗ್ಬೋದು. ಹಾಂ ಅಲ್ಲಿ ಚೆಕಪ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮಗುನ ಕೈಯಾಗ ಕೊಡಲ್ಲ, ತೋರಿಸ್ತೀವಿ ಅಷ್ಟೇ. ಹಾಂ ಯಾವ ಪಾಪ ಆಗಿದೆ ಅಂತೇಳಿ, ಗಂಡು ಒಂದು ಗಂಡು ಒಂದು ಹೆಣ್ಣು ಪಾಪ ಆಗಿದೆ ನಾನೇ ಹೇಳ್ತಿದ್ದೀನಲ್ಲ. ಅಲ್ಲಿ ನರ್ಸ್ ಇಟ್ಕೊಂಡಿದ್ದಾರೆ ನೋಡಿ ಒಳಗಡೆ, ಅವ್ರನ್ನ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ. ನೀವು ಶಿಫ್ಟ್ ಮಾಡಿದ ತಕ್ಷಣ ಹೋಗಿ ನೋಡ್ಬೋದು.
ಸರಿ ಮೇಡಮ್ ಅವರೇ, ನಾನೇ ಹೋಗ್ತೀನಿ, ನಮ್ಮ ಹುಡುಗರು ನೋಡ್ಕೊಂಡು ಐಸಿ ವಾರ್ಡಕ್ಕೆ ಕೊಟ್ಟು ಬರ್ತೀನಿ. ಹ್ಞೂ ನಾನೇ ಹೋಗ್ತೀನಿ ಮೇಡಮ್. ಒನ್ ಅವರ್ ಆದ್ಮೇಲೆ ಕೊಟ್ಬಿಡ್ತಾರಲ್ಲ ಮರೆ ಮೇಡಮ್ ಅವರೇ?
ಹೌದು ಕಣಪ್ಪ, ಒನ್ ಅವರ್ ಆದ್ಮೇಲೆ ಕೊಟ್ಬಿಡ್ತೀವಿ. ಹ್ಞೂ ಏನಾದರೂ ತೊಂದರೆ ಇತ್ತಂದರೆ ಎಲ್ಲ I C ಅಲ್ಲಿ ಇಟ್ಕೊಂತಾರೆ, ಇಲ್ಲ ಅಂದರೆ ವಾಪಸ್ ಕೊಟ್ಟು ಕಳಿಸ್ಬಿಡ್ತಾರೆ, ಏನಿಲ್ಲ. ಹಾಂ ಹೋಗಿ, ಹಾಂ ಜೊತೆಲಿ ಒಬ್ರು ಇರೋಗಿ. ನಿಮ್ಮ ವೈಫ್ ಹತ್ರ ಇವರೆಲ್ಲ ಹೋಗಿರ್ತಾರೆ, ನೀವು ಆಮೇಲೆ ಬರೋರಂತೆ.
ಸರಿ ಮೇಡಮ್ ಅವರೇ, ಅಲ್ಲಿ ಕೊಟ್ಬಿಟ್ಟು ಮತ್ತೆ ನಾನು ನನ್ನ ಹೆಂಡತಿ ಹತ್ರ ಓಡ ಬಂದ್ಬಿಡ್ತೀನಿ. ಆಮೇಲೆ ನಮ್ಮ ಮಕ್ಳ ಹತ್ರ ಹೋಗ್ತೀನಿ. ಫಸ್ಟು ನಾನು ಹೆಂಡತಿ, ಹ್ಞೂ ನಮ್ಮ ಹೆಂಡತಿನ ವಾರ್ಡ್ ಸ್ಕಿಪ್ ಮಾಡಿದ ತಕ್ಷಣ ಹೇಳ್ಬಿಡಿ ಮೇಡಮ್ ಅವರೇ.
ಹ್ಞೂ ಸರಿ, ಹೋಗಿ ನೀವು I C ward ಹತ್ರ ಹೋಗಿ.
ಹೆಂಗೋ ಮೇಡಮ್ ಅವರೇ, ನನ್ನ ಮಗ್ಳಗ ಅವಳಿ ಜೋಳಿ ಮಕ್ಳು, ಹ್ಞೂ ಆ ಹುಡುಗರ ಆಗೋಕಿಲ್ಲ ಅಂತೇಳಿ ನನ್ನ ಮಗ್ಳಗ ಅವಮಾನ ಮಾಡಿದ್ರೆ ಇವಾಗ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಫಸ್ಟ್ ನಮ್ಮ ಮನೆಯವ್ರಿಗೆಲ್ಲ ಫೋನ್ ಹಚ್ಬಿಡ್ತೀನಿ, ನನ್ನ ಮಗಂಗೆ ಫೋನ್ ಹಚ್ತೀನಿ, ಮತ್ತೆ ನಮ್ಮ ಇವಳು ಗುಂಡಕ್ಕೊಂದು ಫೋನ್ ಹಚ್ತೀನಿ, ಎಲ್ಲರಿಗೂ ಫೋನ್ ಹಚ್ಚಿ ಈ ವಿಚಾರನ ಖುಷಿ ವಿಚಾರ ಹೇಳ್ಬೇಕು. ಅಲ್ಲಿವರೆಗೂ ನಂಗೆ ಸಮಾಧಾನ ಆಗಕ್ಕಿಲ್ಲ. ರೀ ರೀ ಬೀಗ್ರೆ, ನಂಗೆ ದಿಟನು ಈ ಖುಷಿನ ತಡೆಯಕ್ಕೆ ಆಗ್ತಿಲ್ರಿ. ಈ ಖುಷಿಗೆ ಎಷ್ಟು ನಗ್ಬೇಕು ಎಷ್ಟು ಕುಡಿಬೇಕು ಅನಿಸ್ತಿದೆ ಗೊತ್ತಾ? ನನ್ನ ಮಗಳಿಗೆ ಅವಳಿ ಜೋಳಿ ಮಕ್ಕಳು, ಅದರಲ್ಲಿ ಒಂದು ಗಂಡು ಒಂದು ಹೆಣ್ಣು, ನಂಗೆ ಈ ಖುಷಿನ ತಡ್ಕೊಳಕ್ ಆಗ್ತಿಲ್ರಿ.
ನಂಗೂ ಭಾಳನೇ ಖುಷಿ ಆಯ್ತು ಕಣಮ್ಮ. ಹ್ಞೂ ನನ್ನ ಮಗುನ ಎಲ್ಲರೂ ಆಡ್ಕೊಳ್ಳೋರು, ಮದುವೆ ಮಾಡ್ಕೊಡೋಕಿಲ್ಲ. ನಾನು ಹಂಗಿದ್ದು ನೋಡಿ ನಮ್ಮ ಮನೆಯಾಗ ಯಾರು ಏನು ಕೊಡೋಕಿಲ್ಲ, ನೋವು ಕೊಟ್ರೆ ಅವಳು ಅನುಭವಿಸ್ಬೇಕಾಗುತ್ತೆ ಅಂತೇಳಿ ನಮ್ಮ ಮನೆಯಾಗ ನನ್ನ ಸೊಸೆ ಬಂದು ನನ್ನ ಗಂಡ ಹುಡುಕ ಬಂದದ್ದು ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಂಗೆ ಆಯ್ತು ಕಣವ. ಇಬ್ಬರು ಮಗ ಅವಳಿ ಜೋಳಿ ಮಕ್ಳಂದ್ರೆ ನಂಗೆ ಇನ್ನೂ ಖುಷಿ ಆಗೋಯ್ತು ಕಣವ.
ಇರಿ ಇರಿ, ಎಲ್ಲರಿಗೂ ಫಸ್ಟ್ ಫೋನ್ ಹಚ್ಬರ್ತೀನಿ. ಫಸ್ಟ್ ಎಲ್ಲರಿಗೂ ಸ್ವೀಟ್ ಹಂಚುವಂತೆ, ಸ್ವೀಟ್ ತರೋರಿ. ಹೋಗಿ ರೀ, ಹೋಗಿ ಸ್ವೀಟ್ ತರೋ ಹೋಗಿ. ಜಿಲೇಬಿ ಒಂದ್ ಬಾಕ್ಸು, ಜಾಂಗೀರ್ ಒಂದ್ ಬಾಕ್ಸು ಎಲ್ಲರಿಗೂ ತಗೊಬರೋರಿ.
ಸರಿ ಸರಿ, ಹ್ಞೂ ಆಯಿತು, ಸ್ವೀಟ್ ತಗೊಬತ್ತೀನಿ, ಇಲ್ಲ ಇರ್ರಿ. ಹ್ಞೂ ಫೋನ್ ಹಚ್ಚಿ ಎಲ್ಲರಿಗೂ ಹೇಳ್ಬಿಡು ಊರಕ್ಕ. ಹ್ಞೂ ರಾಕೇಶ್ ಫಸ್ಟ್ ಫೋನ್ ಹಚ್ಚಿ ಹೇಳು. ಹ್ಞೂ ಅವನಂತುವೆ ಅಕ್ಕೊಂಗೆ ಯಾವ ಪಾಪ ಆಗುತ್ತೆ ಯಾವ ಪಾಪ ಆಗುತ್ತೆ ಅಂತಿದ್ದ. ಹ್ಞೂ ಭಾಳ ಖುಷಿಲಿ ಕುಂಡಾಡ್ಬಿಡ್ತಾನೆ. ಫೋನ್ ಹಚ್ಚು ಫೋನ್ ಹಚ್ಚು.
ಹ್ಞೂ ಸರಿ ರೀ, ಎಲ್ಲರಿಗೂ ಸ್ವೀಟ್ ತರೋಗು. ಡಾಕ್ಟರ್ ಮುಂದೆ ಎಲ್ಲರಿಗೂ ಸ್ವೀಟ್ ಕೊಡುವಂತೆ. ಡಾಕ್ಟರ್ ಹಂಗ ಹಣ್ಣುಗಳು ತಕಬ, ಹ್ಞೂ ಹಣ್ಣುಗಳು ಕೊಡುವಂತೆ. ಹ್ಞೂ ಬೇಗ ಹೋಗು.
ಅಯ್ಯೋ ಲಕ್ಷ್ಮಿ ಅವರೇ, ಇವೆಲ್ಲ ಏನಕ್ಕೆ ಬೇಕು? ನಿಮ್ಮ ಖುಷಿ ನೋಡಿ, ಖುಷಿಲೇ ಎಷ್ಟು ಕುಂಡಾಡ್ತಿದ್ರ. ನಿಮ್ಗೆಲ್ಲರಿಗೂ ಒಳ್ಳೇದಾಗೇ ಆಗುತ್ತೆ, ಯೋಚನೆ ಮಾಡಿಬಿಡಿ. I C ವಾರ್ಡಲ್ಲಿ ಮಗು ಇದೆ. ಆ, ಅದಾದಮೇಲೆ ಬೇಕಾದ್ರೆ ಮ ಇದ್ರ ಹತ್ರ ಕೊಡ್ತೀವಿ, ಅವರ ತಾಯಿ ಹತ್ರ. ಆ, ಹೋಗಿ ನೀವೆಲ್ಲ ಹೋಗಿ ವಾರ್ಡ್ಗೆ ಶಿಫ್ಟ್ ಆಗಿರ್ಬೋದೇನೋ. ನಾನು ಇದೆಲ್ಲ ಮಾಡಿ ಬಂದೆ, ವಾರ್ಡ್ಗೆ ಶಿಫ್ಟ್ ಆಗಿರ್ತಾರೆ ನೋಡಿ.
ಸರಿ ಮೇಡಮ್ ಅವರೇ, ಆಯ್ತು.
ಸಿಟ್ಟಾಗೋರೆ ವಾಡ್ಗ ಹಂಗಾರೆ ಫಸ್ಟ್ ನನ್ನ ಮಗಳನ್ನ ಮಾತಾಡ್ಸಿ ಹೋಗ್ತೀನಿ ನಾನು. ಅವಳು ಜೋಳಿ ಮಕ್ಕಳು ನನಗಂತೂ ಬಹಳ ಖುಷಿ ಆಗ್ಬಿಡ್ತಪ್ಪ. ಹ್ಞೂ ಭಗವಂತಂಗ ನೂರೊಂದು ತೆಂಗಿನಕಾಯಿ ಹೊಡಿಬೇಕು. ಹ್ಞೂ ಹುಲ್ಗೆ ಮುಖ ಗುಡಿಯಕ್ಕೆ ಹೋಗಿ ನೂರೊಂದು ತೆಂಗಿನಕಾಯಿ ಹೊಡೆದು ಬರ್ತೀನಪ್ಪ, ನಂಗಿದಾ ಖುಷಿ.
ಸರಿ, ವಾರ್ಡ್ಗೆ ಶಿಫ್ಟ್ ಆಗಿದ್ದಾರೆ, ನೀವು ಹೋಗಿ. ನಾನು ಬೇರೆ ಪೇಷಂಟ್ ಯಾರಿದ್ದಾರೆ ನನ್ನ ಕ್ಲೈಂಟ್ ನೋಡಬೇಕು. ಬಾಯ್.
ಸರಿ ರೀ, ಫಸ್ಟು ಆಡಕ್ಕೆ ಶಿಫ್ಟ್ ಮಾಡೋರಂತಲ್ಲ ನೋಡಿ. ಹ್ಞೂ ಆಡಾಗ ಹೋಗಿ ಮುಗಿ ನೋಡ್ಕ ಅವಳನ್ನ ನೋಡ್ಕೊ ಬರುವಂತೆ. ಹ್ಞೂ ಮಗಿ ನಮ್ಮಲ್ಲಿ ಕೊಡ್ತಾರೆ ಅಂತ ಹೇಳುವಂತೆ. ಆಮೇಲೆ ಗಾಬರಿ ಆಗ್ಬಿಟ್ಟಳು ಹುಡುಗರು ಇಲ್ಲ ಅಂತೇಳಿ. ಆ, ಬರ್ರಿ ಬೀಗ್ರ, ನೀವು ಬರ್ರಿ.
ಆದ್ರೂ ಬಿಕ್ತಿಯ ಮನೆ ಮನೆ ಅಕ್ಕ ಮಹಾಲಕ್ಷ್ಮಿ ಕೊಟ್ಟು ಒಳ್ಳೇದಾಯ್ತು ನೋಡು. ಹ್ಞೂ ಲಕ್ಷ್ಮಿ ಲಕ್ಷ್ಮಿ, ಹ್ಞೂ ಮಹಾಲಕ್ಷ್ಮಿ ಅದು. ಹ್ಞೂ ನಮ್ಮ ಮನೆ ಅಕ್ಕ ನಿನ್ನ ಹೆಸರು ಲಕ್ಷ್ಮಿ ಅಂತ ಇಟ್ಕೊಳ್ಳೋದ್ಕಿಂತ ನನ್ನ ಸೊಸೆಗೂ ಮಹಾಲಕ್ಷ್ಮಿ ಅಂತ ಇಡ್ಬೇಕಿತ್ತು ನಾವು. ಹ್ಞೂ ಅಂತ ಮಹಾ ತಾಯಿ ಅದು.
ಎಲ್ಲ ನಿನ್ ದೊಡ್ಡ ಗುಣ ಕಣ ತಾಯಿ ಮಾಮೂರೆ. ಹ್ಞೂ ನೀವು ನೀವು ನಮ್ಮ ಮಗಳನ್ನ ಹಿಂಗಿದ್ರುವ, ಹಿಂಗ ಅನ್ಸತವನ ಅಂತ ಗೊತ್ತಿದ್ರುವ, ಅಯ್ಯೋ ಆ ಹೆಣ್ಮಗಿಗೆ ಹುಡುಗರಾಗಿಲ್ಲ ಅಂತೇಳಿ ನೀವು ಕರ್ಕೋಗಿ ನೀವು ಮದುವೆ ಮಾಡ್ಕೊಂಡು ನೀವು ಹಾಸ್ಪಿಟ್ಲ್ ತೋರ್ಸ್ಕೊಂಡು ಎಲ್ಲ ಮಾಡ್ಕೊಂಡಿದ್ ನೀವು. ಹ್ಞೂ ನಮ್ಮ ಅಳಿ ಅಂದ್ರು ನೀವು ಇರ್ಲಿಲ್ಲ ಅಂದಿದ್ರೆ, ಅವರು ಬೀಗ್ರು ನಮ್ಮ ಸಾವುಕಾರ ಅವರು ಬೀಗ್ರು ಇರ್ಲಿಲ್ಲ ಅಂದಿದ್ರೆ ನಮ್ಗೆ ಏನು ಮಾಡೋಕ್ಕಾಗ್ತಿದ್ದಿಲ್ಲ. ಹ್ಞೂ ನಮ್ಮಣ್ಣ ನೀವು ಎಲ್ಲ ನಿಂತು ಎಲ್ಲ ನನ್ನ ಮಗಳನ್ನ ಒಂದ್ ಸ್ಥಾನಕ್ಕೆ ತಕೊಂಬಂದ್ರಿ, ಅದಕ್ಕಿಂತ ಇನ್ನೇನು ಖುಷಿ ಇಲ್ಲ. ನಮ್ಮ ಮಗಳು ಬಾಳ್ ಕೊಟ್ಟವ್ರು ನೀವು ಅಮ್ಮರೇ ನೀವು. ಹ್ಞೂ ನನ್ನ ಮಗಳು ಇವತ್ತು ಮಕ್ಕಳನ್ನ ಎತ್ಕೊಂಡು ಖುಷಿಯಾಗಿದ್ದಾಳೆ ಅಂದ್ರೆ ಅದಕ್ಕೆ ಬಾಳ್ ಕೊಟ್ಟವ್ರು ನೀವು. ನೀವು ಮತ್ತೆ ಅವರು ಸಾವುಕಾರನವ್ರು ಇಲ್ಲ ಅಂದಿದ್ರೆ ನನ್ನ ಮಗಳು ಯಾವ ಪರಿಸ್ಥಿತಿ ಬರ್ತಿದ್ಲೋ ಏನು.
ಅಯ್ಯೋ ಬೀಗ್ತಿಯಮ್ಮ, ನೀನೇನು ನನ್ನ ಕಾಲಕ್ಕೆ ಬೀಳ್ತಿ? ಎದಳು ಮೆಕ್ಕ ಎದಳು. ಹ್ಞೂ ಹಿಂಗೆ ಕುತ್ಕೊಂಡ್ಬಿಟ್ರೆ ಆಯ್ತು. ನೋಡ್ತಾರ ಮಂದಿ ಹೆಂಗ? ಹ್ಞೂ ಇದೇನು ಬೀಗ್ತಿ ಕಾಲಕ್ಕೆ ಇವಳು ವಾರ ವಾರ್ಗಿತ್ರಿ ಹಿಂಗ ಇದು ಮಾಡ್ಕೊಂತವ್ರ ಅಂತಾರೆ. ಎದಳು ವಾರ ವಾರ್ಗಿತ್ತಿ ಅಂತೀನಿ, ಬೀಗ್ ಬೀಗ್ರು ಏನು ಹಿಂಗೆ ಬೀಳ್ತಾವ್ರೆ ಕಾಲ್ಗ ಅಂತಾರೆ. ಎದಳು ಮೆಕ್ಕ ಎದಳು, ಹಂಗೆ ಬೀಳ್ಬಾರ್ದು ಕಾಲಕ್ಕ, ಎದಳವಾ ಎದಳು.
ಹೌದ್ರಿ ಅಮ್ಮವ್ರ, ನನ್ನ ಮಗಳು ಜೀವನನೇ ಬೇಡ ಕಣಪ್ಪ, ನನಗೆ ಯಾವ ಮದುವೆನೂ ಬೇಡ, ಯಾವ ಹುಡುಗರು ಆಗಕ್ಕಿಲ್ಲ ನನಗೆ ಅಂತೇಳಿ ನನ್ನ ಮಗಳು ಆಸೆ ಕನಸು ಎಲ್ಲ ಕಟ್ಟಿದ್ದೆಲ್ಲ ನುಚ್ಚು ಮಾಡ್ಕೊಂಡ್ಬಿಟ್ಟಿತ್ತು. ನನ್ನ ಮಗಳಿಗೆ ಖುಷಿ ಕೊಟ್ಟೋರು ನೀವು, ಹಾಂ ಆಯ್ಸುವರೆಗೆ ಕೊಟ್ಟೋರು ನೀವು. ಹಾಂ ಈಗೊಂದು ಮಗು ಆಗತ್ರ ನಿಮ್ಮ ಮಗ ಮದುವೆ ಮಾಡ್ಕೊಂಡು ಹಾಂ ಇಬ್ಬರು ಮಕ್ಕಳು, ನನ್ನ ಮಗಳು ಎಷ್ಟು ಖುಷಿ ಆಯ್ತಲ್ಲ ಗೊತ್ತಾ ಇವತ್ತು, ಅವಳ ಖುಷಿಗೆ ಕೊನೆನೇ ಇಲ್ಲ.
ಏ ಲಕ್ಷ್ಮಿ ಅಮ್ಮ ಮ್ಯಾಕ್ ಎದಳು ಅಂತ ಹೇಳಿದ್ದು, ಇಲ್ಲಾಂದ್ರೆ ನೋಡು ಬರೀ ನಮ್ಮ ನೆಟ್ಕೆರೆ ಜಗಳ ಮಾಡ್ಬಿಡ್ತೀನಿ ನಾನು. ಎದಳು ಮೆಕ್ಕ ಎದಳು, ಕಾಲಕ್ಕೆ ಬೀಳ್ಬಾರ್ದು. ಹ್ಞೂ ಹೆಣ್ ಕೊಟ್ಟವರು ಮನೆಯಾಕ ಕಣ್ ಕೊಟ್ಟಿರೋಂಗ. ಹ್ಞೂ ನಮ್ಮ ಮನೆ ಮಹಾಲಕ್ಷ್ಮಿ ಕೊಟ್ಟಿದ್ದೇಮೋ ನೀನು. ಎದಳು ಮ್ಯಾಕ, ಹಿಂಗ ಕಾಲಕ್ಕೆ ಬೀಳ್ಬಾರ್ದು, ಎದಳು.
ನಿಜ ಕಣಮಣಿ ಲಕ್ಷ್ಮೀ ಅಮ್ಮ, ಹ್ಞೂ ನಿನ್ನ ಮನ್ಯಾಗ ಕಣ್ ಕೊಟ್ಟು ಕಣ್ ಕೊಟ್ಟಂಗಿದಿ. ಹ್ಞೂ ಎರಡೂ ಕಣ್ ಕೊಟ್ಟು ನನ್ನ ಹೆಂಡ್ರು ಹುಷಾರಾದ್ಲು, ನಿನ್ನ ಮಗಳು ಬಂದ್ಮ್ಯಾಕ ಇವಾಗ ಅವಳಿ ಜೋಳಿ ಮಕ್ಕಳು, ಆ ಮಕ್ಕಳು ಬಂದು ಎಲ್ಲ ಖುಷಿ ಆಗ್ಬಿಡ್ತಕ. ನಮ್ಮ ಮನೆ ಒಳ್ಳೆ ಖಾಲಿ ಖಾಲಿ ಅನಿಸ್ತಿತ್ತು. ನನ್ನ ಮಗ ಯಾವ ಹೆಣ್ಮಕ್ಳು ಒಪ್ಕೊಂಡಿದ್ದಿಲ್ಲ. ನಿಮ್ಮ ಮನೆಯಾಗ ಹೆಂಗೆ ನಿನ್ನ ಮಗಳು ಒಪ್ಕೊತಿರ್ಲಿಲ್ವ ಹಂಗೆ ನನ್ನ ಮಗನೂ ಒಪ್ಕೊಂಡಿದ್ದಿಲ್ಲ. ಹೆಂಗೋ ಒಳ್ಳೇದೇ ಆಯ್ತು ನಡಿಯವ, ಯಾಕೆ ಕಲ್ತಿ ನಡಿ. ಹ್ಞೂ ಹಿಂಗಳದ ನಿನ್ನ ಮಗಳು ನೋಡಿದ್ರೆ ಸುಮ್ಮನಿದ್ದಾಳೇನ, ವಾರ್ಡ್ಗೆ ಶಿಫ್ಟ್ ಮಾಡೋರಂತೆ ನೋಡು, ನಮ್ಮಪ್ಪ ನಮ್ಮವ ನಮ್ಮ ಅತ್ತೆ ನಮ್ಮವ ಬರಲಿಲ್ಲ ಅನ್ಕೊಂಡು ಒಂದೇ ಕೊರಗ್ತಿರುತ್ತೆ. ನಡಿ ನಡಿಯವ ನಡಿ ಲಕ್ಷ್ಮೀಮ್ಮ.
ಅದೇ ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನು, ನನ್ನ ಮಗಳಿಗೆ ಮೊದಲು ಕಷ್ಟ ಬಂತು, ಆಮೇಲೆ ಅದೇ ಪುಣ್ಯ ಬಂತು, ನಂಗೆ ಅದೇ ಸಮಾಧಾನ. ಬರ್ರಿ ಹೂವ ಮತ್ತೆ ವಾರ್ಡ್ ಶಿಫ್ಟ್ ಮಾಡೋರು ಅಂತಾರಲ್ಲ ನೋಡು ಮತ್ತೆ ಬರ್ರಿ.
ಏ ಏನ್ರೇ ಏನ್ರು ಕಣ್ಬಿಡೆ ಕಣ್ಬಿಡೆ, ನಾನು ನೋಡಿಲ್ಲ ನಿನ್ ಗಂಡ ಬಂದಿನಿ, ಕಣ್ಬಿಡು, ಎದು ಕಣ್ಮುಚ್ಚಿ ಕಣ್ಬಿಡು, ನಿದ್ದೆ ಬಂದ್ಬಿಡ್ತೇನೆ ನೋಗೆ.
ಅಮ್ಮಯ್ಯ ಅಪ್ಪಯ್ಯ ರೀ, ಎಲ್ಲಾರು ಬಂದಿರ ರೀ? ನಮ್ಮ ಹುಡುಗರು ಇಲ್ರಿ? ಎರಡು ಕೈ ಎರಡು ಹುಡುಗರು ಅಂದ್ರು ಡಾಕ್ಟರ್ ನಾನು ಹೇಳೇ ಇದ್ದಿಲ್ಲ ನಿನ್ ಜೊತೆ ಅವಳಿ ಜೋಳಿ ಮಕ್ಳು ಅಂತೇಳಿ, ನಿಮ್ಗೆ ಸರ್ಪ್ರೈಸ್ ಕೊಡಮ್ಮ ಆಗ ಟೈಮ್ ಆಗ ಅಂತೇಳಿ ಡಾಕ್ಟರ್ ಹೇಳ್ಬಿಟ್ರಲ್ಲ. ಹ್ಞೂ ಸಿಸರಿನ್ ಮಾಡಿ ತೆಗಿಬೇಕಾರೆ ಹೇಳಿದ್ರು ಒಂದ್ ಗಂಡು ಒಂದ್ ಹೆಣ್ಣು ಅಂತೇಳಿ. ಎಲ್ರಿ ಹುಡುಗರು? ಎಲ್ರಿ ಕಾಣಿಸ್ತಿಲ್ಲ?
ನೀನೇನು ಸಂತಿಯಮ್ಮ ಎಳೆ ಮಕ್ಳಾರ್ದಂಗೆ ಇರ್ತಿ? ಹಾಂ, ಐಸಿ ವಾರ್ಡು ಕೊಡಕ್ಕಿಲ್ಲ ನಾ ಹುಡುಗ್ರನ್ನ? ಹ್ಞೂ, ಹೆಂಗ ಏನು ಎತ್ತ ಅಂತೇಳಿ ಚೆಕಪ್ ಮಾಡ್ಬಿಡ್ತಾನೆ ಕೊಡೋದು. ಒನ್ ಅವರ್ ಇಟ್ಕೊಂತಾರಂತೆ, ಕೊಡ್ತಾರಂತಿರು. ಎದು ಕುರುಕ್ತಿ? ಹ್ಞೂ, ಹಿಂಗೆ ಆಡಿದ್ರೆ ನಮಗೂ ಭಯ ಆಗ್ತಾವ.
ಏನ್ರಿ ಹೇಳಕತ್ತೀರ? I C ward ಕೊಟ್ಟಾರ? I C ವಾರ್ಡ್ಗೆ ಏನಕ್ಕೆ ಕೊಟ್ಟಾರ? ಏ, ಏನ್ ಹೇಳ್ತಿದ್ದೀರಾ? ಏನಾಯ್ತು ಮಕ್ಳುಗ? ನೀವೇನೋ ಸುಳ್ಳು ಹೇಳಕತ್ತಿದ್ದೀರಾ ಅನ್ಸುತ್ತೆ. ಏನಾಯ್ತು ಹೇಳ್ರಿ ನನ್ನ ಜೊತೆಕ. ನೀವು ಇಷ್ಟೊಂದು ಸುಳ್ಳು ಹೇಳ್ಬೇಡ್ರಿ. ಏನಾಯ್ತು ಹುಡುಗರುಗ?
ಅಯ್ಯೋ, ಅದು ಏನೂ ಆಗಿಲ್ಲ ಸಂತಿಯಮ್ಮ. ಹುಡುಗರಾದ್ಮ್ಯಾಗ ಒಂದು ಅರ್ಧ ತಾಸು ಒನ್ ಅವರು ಐಸಿ ವಾರ್ಡ್ಗಳಲ್ಲಿ ಇಟ್ಕೊಂತಾರ. ಹ್ಞೂ, ಹೆಂಗ ಮಕ್ಕಳು ಇವಾಗ ಗರ್ಭದಿಂದ ಬಂದಿರ್ತಾವಲ್ಲ, ಅದು ಎಲ್ಲ ಸಿಸರಿನ್ ಮಾಡಿ ತೆಗ್ದಿರ್ತಾರಲ್ಲ, ಹೆಂಗ ಏನು ಎತ್ತ ಅಂತೇಳಿ ಚೆಕಪ್ ಮಾಡಿ ಕಳಿಸ್ತಾರ, ಸುಮ್ಕಿರು.
ಅಲ್ಲ ಕಣವ ಶಾಂತಿ ಅಮ್ಮ, ಹಾ ನೀವು ಮಕ್ಕಳಲ್ಲೂ ಹಂಗ ತಾನೆ? ನಾನು ನಿನ್ ಫೋನ್ ಕೇಳಿದ್ದಿಲ್ಲ, ಎದಕ್ಕೆ ಎದ್ರುಕಂತಿ? ಏನು ಆಗಕ್ಕಿಲ್ಲ, ಸುಮ್ಕಿರು. ಹುಡುಗರು ಚೆನ್ನಾಗಿ ಯಾವಕನ. ಹ್ಞೂ, ನಾವು ಇದು ಅಳಿ ಅಂದ್ರೆ ನೋಡ್ಕೊಂಡ ಬಂದವ್ರೆ. ನಂಗಿಂತ ಮುಂಚಿತವಾಗಿ ಓಡ್ ಬಂದವ್ರು ನೋಡು ಆಡಕ. ಹ್ಞೂ, ಹುಡುಗರು ನೋಡ್ಕೊಂಡು ಆಗ್ಲೇ ನಿನ್ನೂ ನೋಡಕ್ ಹೋಗ್ಬಿಟ್ರು. ಹ್ಞೂ, ಹುಡುಗರು ಚೆನ್ನಾಗಿದ್ರೆ ಅಳಿ ಅಂದ್ರೆ.
ಹ್ಞೂ ಕಣತೆ, ಮಗ ಮಗಳು ಇಬ್ರು ಪೈನಾಗವ್ರೆ, ಚೆನ್ನಾಗವ್ರೆ. ಹ್ಞೂ, ಮಗಳು ಮಾತ್ರ ನಿನ್ನ ಮಕ್ಳು ಇದ್ದಂಗ ಇರೋದು ಕಣತೆ. ಹ್ಞೂ, ನಿಮ್ಮಂಗ ಮಕ ಗಿಕ ರೂಪ ಎಲ್ಲ ನಿಮ್ಮಂಗೆ ಇರೋದು. ಮಗ ಮಾತ್ರ ನಮ್ಮಪ್ಪ ನಮ್ಮಪ್ಪ ಇದ್ದಂಗ ಅವನ. ಹ್ಞೂ, ರಾಜ್ಕುಮಾರ್ ನಮ್ಮ ತಾತ, ನಮ್ಮ ತಾತ ಇದ್ದಂಗ ಅವನ ನಮ್ಮಪ್ಪಂಗಿಂತಲೂ.
ಅದೇನಳಿ ಅಂದ್ರೆ ಹಂಗೆ ಹೇಳ್ಕಂತೀರಿ, ನೀವಿದ್ದಂಗೆ ಇರ್ತಾವ ಅಂತ ಹೇಳ್ಕೊಳ್ರಿ. ಹ್ಞೂ, ನೋಡ್ದಾರ ಆಡ್ಕೊಂಡ್ ನೆಗಿತಾರ, ನಮ್ಮ ತಾತ ಇದ್ದಂಗ ನಮ್ಮ ಅಪ್ಪ ಇದ್ದಂಗ ಅಂದ್ರ. ಹಾ, ವಂಶ ಆಗದು ಇದ್ರದಂಗ ಬರ್ತಾವ, ಹಿರಿಕರು ಇದ್ದಂಗ. ಹಾ, ಒಂದೊಂದು ಅಪ್ತಿರಂಗ್ ಕೊಡ್ತಾವ, ಒಂದೊಂದು ತಾತಿರಂಗ್ ಕೊಡ್ತಾವ, ಹಂಗೆ.
ಹೆಂಗೋ ಕಣ್ಮಗ್ಳೆ, ಮದುವೆಗೆ ಒಪ್ಕೊಂತಿದ್ದಿಲ್ಲ ಅವಳಿ ಜೋಳಿ ಮಕ್ಳಾಗ ಅಳದ್ ಯಾಕವ ಅಳ ನಿಲ್ಸವ. ಹ್ಞೂ, ಸ್ವೀಟ್ ತಕ ಬಂದು ಎಲ್ಲರಿಗೂ ಅಂತೀನಿ, ಅಳ ನಿಲ್ಸು, ಅಳ್ಬಾರ್ದಂಗ. ಹ್ಞೂ, ಅಳದ್ರಿಂದ ಏನು ಬರುತ್ತೆ ಹೇಳು? ಹುಡುಗರು ಚೆನ್ನಾಗವೆ ಅಂತ ಹೇಳಕತ್ತಿಲ್ಲ ನಿಂಗಂಡ, ಎದು ಕಳಕತ್ತಿ ಇನ್ನ?
ಹೆಂಗೋ ಕಣಪ್ಪಯ್ಯ, ಮೊದಲು ಭಗವಂತ ಕಷ್ಟ ಕೊಟ್ಟ, ಅದೇನ್ ಕಷ್ಟ ಕೊಟ್ಟು ಸುಖ ಕೊಡ್ತಾನೆ ಅನ್ನೋದಕ್ಕೆ ಇದಕ್ಕೆ ನೋಡು. ಹ್ಞೂ, ಯಾವ್ದನ್ನೂ ಕಡ್ಗಣಿಸ್ಬಾರ್ದಂತೆ ಕಷ್ಟ ಅಂದಾಗ. ಹ್ಞೂ, ಸುಖ ಅಂದ ಅದೇನೋ ಕಷ್ಟ ಬಂದಾಗ ಕೂಗಬಾರ್ದಂತೆ, ಸುಖ ಬಂದಾಗ ಮೆರಿಬಾರ್ದಂತೆ ಅಂತಾರಲ್ಲ, ಇದೆ ನೋಡ. ಹ್ಞೂ, ಕಷ್ಟ ಇದ್ದಾಗ ಕೂಗಬಾರ್ದು. ಹ್ಞೂ, ಪೆಟ್ಟೆಷ್ಟು ಬೀಳ್ತಾವ ಬೀಳಿ ಅಂದ್ಬಿಟ್ಟು ಸುಮ್ಕಿದ್ರ ಭಗವಂತ ಒಂದಿನ ನಮ್ಮನ್ನ ತಗೊಂಡೋಗಿ ಗುಹೆ ಒಳಕ, ಅದೇ ಗುಹೆ ಅಂತೀನಿ, ಗುಡಿ ಒಳಕ್ ಕುಂದ್ರಸ ಕುಂದ್ರಸ್ತಾನ ನಮ್ಮನ್ನ. ಯಾಕಂದ್ರೆ ಪೆಟ್ಟೆಷ್ಟು ತಿಂದಿರ್ತೀವಲ್ಲ ನಾವು ಕಲ್ಲು ಹಾಗೆ, ಅವಾಗ ಒಂದಿನ ದೇವ್ರ ಹಾಗೆ ಆಗ್ತೀವಲ್ಲ ಅಲ್ಲಪ್ಪ. ಹೌದು ಕಣ್ಮಗಳೇ, ನೀನು ಹೇಳೋದು ಕರೆನೇ ಐತಿ. ಹ್ಞೂ, ಹಂಗ ಇರ್ಬೇಕು. ಯಾವತ್ತೂ ಪೆಟ್ಟು ಬಿದ್ದೈತೆ ಅಂದ್ಬಿಟ್ಟು ಹಿಂದೆ ಸರಿಬಾರ್ದು. ಪೆಟ್ಟು ಎಷ್ಟು ಬೀಳುತ್ತೆ ಬೀಳಿಸ್ಕೋಬೇಕು. ಹ್ಞೂ, ಬಿದ್ದಾಗಲೇ ತಾನೇ ಒಂದಿನ ಕಲ್ಲಾಗೋದು. ಆ, ಈಗ ಪೆಟ್ಟು ಬೀಳುತ್ತೆ ಅಂದ್ಬಿಟ್ಟು ಹತ್ಬಿಟ್ರೆ ಅವನು ಕೆತ್ತವನುವೇ ಇದು ಮಾಡಕ್ಕಿಲ್ಲ. ಅವಾಗ ಹೊರಗಡೆ ತೆಂಗಿನಕಾಯಿ ಒಡ್ಸ್ಕೊತಾನೆ ಇರ್ಬೇಕಾ? ಹಾ, ಹಂಗ ಆಗೋದು. ಹ್ಞೂ, ನನ್ನ ಮುದ್ದು ಮಗಳು, ಯಾವುದಕ್ಕೂ ಯೋಚನೆ ಮಾಡಬಾರ್ದು. ಇವಾಗಲೇ ಎದ್ದೇಳಬಾರ್ದಂತೆ ನಾಳೆವರೆಗೂ. ಇವತ್ತೆಲ್ಲ ಸಿಸರಿನಾಗಿರೋದು ನಾಳೆವರೆಗೂ ಎತ್ಕೊಂಡ್ರಬಾರ್ದಂತೆ. ಹ್ಞೂ, ಸ್ಟಿಚಿಂಗ್ ಹಾಕಿರ್ತಾರಲ್ಲ, ಬಿಟ್ಟು ಬಿಡ್ತವೆ. ನಾಳೆಯಿಂದ ಎದ್ದು ತಿರ್ಗಾಡಿ ವಾಕ್ ಮಾಡ್ಬೇಕಂತೆ. ಹ್ಞೂ, ನಾ ತಿರ್ಗಾಡಿಸ್ತೀನಿ, ಹುಷಾರು.
ರೇಪೆಯ ಒರೆಸಿ ಮುತ್ತಿಡಲ, ತುಪ್ಪನ ಕಲಸಿ ತುತ್ತಿಡಲ, ಇದು ಯಾವುದೂ ಬರ್ದಂಗ ನೋಡ್ಕೊಳ್ಳ.
ಅಯ್ಯೋ, ನೀವಂತೂ ರೀ, ಹ್ಞೂ, ಆಡಕ್ ಬಂದಿಲ್ಲ ಅಂದ್ರೆ ಆಡ್ತೀರ. ಹಸುಕಂದ ಹುಟ್ಟಿ ಬರುವಾಗ.
ಏನವ ಮಾಡೋದು, ನಿನ್ ಥರ ಭಾಳ ಸಿಂಗರ್ ಅಲ್ಲ ನಾನು. ಹೆಂಗೆ ಹೆಂಗೆ ಬೇಕು ಹಂಗಂಗೆ ಆಡ್ಬಿಡ್ತೀನಿ ನೀನು. ಆದರೆ ನಿನ್ನಂಗೆ ನಂಗೆ ಆಡೋಕೆ ಬರೋಕಿಲ್ಲ. ಹ್ಞೂ, ಏನೋ ಬಂದಂಗೆ ಆಡ್ತೀವಿ. ನನಗಂತೂ ಡಾಕ್ಟ್ರ್ ಹತ್ರ ಫಸ್ಟು ನಿನ್ನ ಕೇಳ್ಕೊಂಬಿಟ್ಟೆ, ನಾನು ನೆಂಟ್ರು ಹಂಗವಳೆ ಡಾಕ್ಟ್ರೇ ಅಂತ ಕೇಳ್ಕೊಂಬಿಟ್ಟೆ. ಡಾಕ್ಟ್ರು ಚೆನ್ನಾಗೊಳಕಪ್ಪ ಅಂತ ಅಂದ್ಬಿಟ್ರು. ನಂಗಂತೂ ಭಾಳ ಖುಷಿ ಆಗ್ಬಿಡ್ತು. ಆಮ್ಯಾಗ ಹುಡುಗರ್ನ I C ವಾರ್ಡ್ಗೆ ಹಾಕ್ತೀವಿ ಅಂದ್ರೆ ನಿನ್ನ ಇನ್ನೂ ವಾರ್ಡ್ಗೆ ಹಾಕಿದ್ದಿಲ್ಲಲ್ಲ, ಅದಕ್ಕೆ ಹೋಗಿ ನೋಡ್ಕೊಂಬಂದ್ಬಿಟ್ಟೆ. ಹ್ಞೂ, ಮಕ್ಕಳು ಚೆನ್ನಾಗವ, ನೆಂಟರು ಚೆನ್ನಾಗಳು. ಅಯ್ಯೋ ಗೊಂಬೆ, ಏನು ಪುಣ್ಯ ಮಾಡಿದ್ನು ಅಲ್ಮಲಕ್ಷ್ಮಿ. ಹಾಂ, ಇಂತಾಳಿ ಏನು ಪಡಿಯಕ್ಕ. ಅವಾಗ ಕಷ್ಟ ಬಿದ್ಲು ನನ್ನ ಮಗಳು, ಇವತ್ತು ನೋಡು ರಾಣಿ ಥರ ಅವಳೆ. ಅದು ಒಳ್ಳೆ ಅತ್ತೆ ಮಾವ ಗಂಡ ಸಾಕುಕಪ್ಪ ನಿಮ್ದಿ.
ಹೌದ್ರಿ, ನಡೀರಿ ಫಸ್ಟು ರಾಕೇಶಂಗ ಎಲ್ಲರಿಗೂ ಫೋನ್ ಹಚ್ಚಿ ಸ್ವೀಟ್ ತರಮಂತೆ. ಹ್ಞೂ, ಅವ್ರ ಗಂಡ ಹೆಂಡತಿ ಮಾತಾಡ್ಕೊಳ್ಳಿ, ಸುಮ್ಮನೆ ಯಾಕೆ ನಿಂತ್ಕೊಳ್ಳೋದು. ಹ್ಞೂ, ಈಗ ಹುಡುಗರಾದ್ಮ್ಯಾಗ ಅವ್ರ ಗಂಡ ಹೆಂಡತಿ ಮಾತಾಡ್ಕೊಳಕ್ಕೂ ಬಿಟ್ಕೋಬೇಕು. ಹ್ಞೂ, ನಾವು ಹಂಗ ನಿಂತ್ಕೋಬಾರ್ದು ಹುಡುಗರು ತಂದು ಕೊಡೋವರೆಗೂ. ಹ್ಞೂ, ಆಮ್ಯಾಕ ಇನ್ನೂ ಒಂದು ವರ್ಷ ಆರು ತಿಂಗಳು ಮನೆ ಯಾಕೆ ಸೇರ್ಸಕ್ಕಿಲ್ಲ, ಯಾಕೆ ಸುಮ್ಕ ನಡಿ.
ಹ್ಞೂ ಸರಿ ಸರಿ ನಡಿ ಓಮಂತ ಸ್ವೀಟ್ ತಕೊಂಡು ಹಂಗ ಊರಾಕ ಫೋನ್ ಹಚ್ಚು ಅಂತ ನಡಿ. ಹ್ಞೂ, ರಾಕೇಶಂಗೆ ಫೋನ್ ಹಚ್ಚು, ಹಂಗೆ ಗುಂಡಕುಂಗು ಫೋನ್ ಹಚ್ಚು. ಅವಳು ಕೇಳ್ಕೊಂತಿದ್ಲು ಯಾವ ಮಗು ಆಗುತ್ತೆ ಫೋನ್ ಹಚ್ಚಪ್ಪ ಅಂತ ಕೇಳ್ಕೊಂತಿದ್ಲು ಬೆಳಗ್ಗೆ ಬರ್ಬೇಕಾರೆಲ್ಲ. ಊರವ್ರಿಗೆಲ್ಲ ಫೋನ್ ಹಚ್ಚು, ಹೆಂಗಸ್ರುಗಳಿಗೆಲ್ಲ. ಅವಳು ಪಾಗಿಂಗ ಮತ್ತು ಇವಳ ಪಾಗ್ಯಕ್ಕಂಗ ಮತ್ತು ಈರಮ್ಮಕ್ಕಂಗ, ಆ ಸಂಕ್ರಜಿಗಳು ಸಂಕ್ರಜಿಗ ಹ್ಞೂ ಆಕಿ ಉಡ್ಮಲಿಗ ಅವಳಂತೂ ಕೇಳ್ತಾನೆ ಇದ್ಲು.
ಹ್ಞೂ, ಎಲ್ಲರಿಗೂ ಫೋನ್ ಹಚ್ತೀನಿ. ಹಿರಿಯ ಮುಂಗ ಅವ್ರಿಗೆ ಎಲ್ಲರಿಗೂ ಹೇಳಿ, ಈ ಈರ ಮುಂಗ ಹೇಳ್ತೀನಿ, ಅವಳು ಹಿರಿಯ ಮುಂಗ ಹೇಳ್ತಾಳ, ಅವ್ರ ಅತ್ತೆ ಎಲ್ಲ ಹೇಳ್ಕಂತಾಳ. ಹಂಗೆ ಇವರು ಬೋರಯ್ಯ ಬೋರ ಮುಂಗೆ ಹೇಳ್ಬೇಕು, ಎಲ್ಲರಿಗೂ ಫೋನ್ ಹಚ್ಚಿ ಹೇಳ್ತೀನಿ. ಸರಿ ಸರಿ ನಡಿ. ಹಾಯ್ ಫ್ರೆಂಡ್ಸ್, ನಿಮ್ಮ ಪ್ರೀತಿ ವಿಶ್ವಾಸದಿಂದ ನನ್ನ ಮಗಳಿಗೆ ಅವಳಿ ಜೋಳಿ ಮಕ್ಕಳಾಗ್ರಿ. ಎಲ್ಲರೂ ಕೇಳ್ಕೊಂತಿದ್ರಿ ಚೆನ್ನಾಗಾಗ್ಲಿ ಹುಡುಗರು ಅಂತೇಳಿ. ಅವಳಿ ಜೋಳಿಗೆ ಒಂದು ಗಂಡು ಒಂದು ಹೆಣ್ಣಾಗವ್ರಿ, ನಮ್ಗಂತೂ ಭಾಳ ಖುಷಿ ಆಗೈತಿ. I C ವಾರ್ಡ್ಗಿಟ್ರಿ ಅಂದಾರ, ಇಟ್ಟು ಬಂದೀವಿ. ಮತ್ತು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.